ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನಿನ್ನೆ Gruhalakshmi Yojane 17ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತದೆ ಮತ್ತು ನಿಮಗೆ ಇನ್ನೂ ಕೂಡ Gruhalakshmi Yojane 17ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮಗೂ ಕೂಡ ಯಾವಾಗ ಬರ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಈ ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ, ಸಂಪೂರ್ಣವಾದ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್, ಹೊಸಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ನಿನ್ನೆ ಯಾವ ಯಾವ ಜಿಲ್ಲೆಗಳಿಗೆ Gruhalakshmi Yojane 17ನೇ ಕಂತಿನ ಹಣ ಜಮಾ ಆಗಿದೆ ಅಂತ ತಿಳಿಸಿಕೊಡುತ್ತೇನೆ. ನಿನ್ನೆ ಬೆಳಗಾವಿ ಜಿಲ್ಲೆಯವರಿಗೆ Gruhalakshmi Yojane 17ನೇ ಕಂತಿನ ಹಣ ತುಂಬ ಫಲಾನುಭವಿಗಳಿಗೆ ಜಮಾ ಆಗಿದೆ. ವಿತ್ ಪ್ರೂಫ್ ಸಹಿತ ನೋಡಬಹುದು ನೀವು ಇಲ್ಲಿ. ನಿನ್ನೆ ಸ್ವತಃ ನಮ್ಮ ತಾಯಿಯವರಿಗೆ Gruhalakshmi Yojane 17ನೇ ಕಂತಿನ ಹಣ ಜಮಾ ಆಗಿದೆ. ನಾನಿಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇರೋ ಫೋಟೋ ನೋಡ್ಬೋದು ನೀವಿಲ್ಲಿ. ನಮ್ಮ ತಾಯಿಯವರಿಗೆ ಸ್ವತಃ Gruhalakshmi Yojane 17ನೇ ಕಂತಿನ ಹಣ ಜಮಾ ಆಗಿದೆ. ನಮ್ಮದು ಬೆಳಗಾವಿ ಜಿಲ್ಲೆ. ಮತ್ತು ನಿನ್ನೆ ರಾಯಚೂರು ಜಿಲ್ಲೆಗೆ Gruhalakshmi Yojane 17ನೇ ಕಂತಿನ ಹಣ ಜಮಾ ಆಗಿದೆ. ಮತ್ತು ಬೀದರ್ ಜಿಲ್ಲೆಯು ಕೂಡ ಗೃಹಲಕ್ಷ್ಮಿ 17ನೇ ಕಂತಿನ ಹಣ ಜಮಾ ಆಗಿದೆ. ಮತ್ತು ಬಾಗಲಕೋಟೆ ಜಿಲ್ಲೆಯು ಕೂಡ Gruhalakshmi Yojane 17ನೇ ಕಂತಿನ ಹಣ ಜಮಾ ಆಗಿದೆ. ಮತ್ತು ಬಿಜಾಪುರ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ ಮತ್ತು ವಿಜಯಪುರ ಜಿಲ್ಲೆ ಮತ್ತು ಕೊಪ್ಪಳ, ಬಳ್ಳಾರಿ, ಯಾದಗಿರಿ ಈ ಜಿಲ್ಲೆಗಳಿಗೆ ಹಣ ಜಮಾ ಶುರುವಾಗಿದೆ ಸ್ನೇಹಿತರೆ. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಈಗ ಎಕ್ಸಾಂಪಲ್ ಆಗಿ ಬೆಳಗಾವಿ ಜಿಲ್ಲೆ ಅಂತ ತಿಳ್ಕೊಳ್ಳಿ. ಬೆಳಗಾವಿ ಜಿಲ್ಲೆಯಲ್ಲಿರೋ ಎಲ್ಲ ಗೃಹಲಕ್ಷ್ಮಿಯರಿಗೂ Gruhalakshmi Yojane 17ನೇ ಕಂತಿನ ಹಣ ಬಂದಿದೆ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿದ್ದ ಎಲ್ಲ ಫಲಾನುಭವಿಗಳಿಗೆ ಅಂದರೆ ಎಲ್ಲ ಗೃಹಲಕ್ಷ್ಮಿಯರಿಗೆ Gruhalakshmi Yojane 17ನೇ ಕಂತಿನ ಹಣ ಬಂದಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂದರೆ ಈಗ ಒಂದು 100%ಅಲ್ಲಿ ಒಂದು 50 to 60% ಫಲಾನುಭವಿಗಳಿಗೆ ಮಾತ್ರ ನಿನ್ನೆ Gruhalakshmi Yojane 17ನೇ ಕಂತಿನ ಹಣ ಈಗೇನು ಜಿಲ್ಲೆಗಳಲ್ಲಿ ಹೇಳಿದ್ದೆ ನೋಡಿ, ಈ ಜಿಲ್ಲೆಗಳಲ್ಲಿದ್ದ ಒಂದು 50 to 60% ಫಲಾನುಭವಿಗಳಿಗೆ ಮಾತ್ರ ಬಂದಿದೆ. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇನ್ನು ಉಳಿದ ಜಿಲ್ಲೆಗಳಿಗೆ ಯಾವಾಗ ಬರ್ತಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಎನಿ ಟೈಮ್ ನಿಮ್ಮ ಖಾತೆಗೆ Gruhalakshmi Yojane 17ನೇ ಕಂತಿನ ಹಣ ಬರಬಹುದು. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇಂದು ಯಾವ ಯಾವ ಜಿಲ್ಲೆಗಳಿಗೆ Gruhalakshmi Yojane 17ನೇ ಕಂತಿನ ಹಣ ಜಮಾ ಮಾಡ್ತಾರೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಈ ಜಿಲ್ಲೆ ಆ ಜಿಲ್ಲೆ ಅಂತ ಯಾವುದೇ ರೀತಿ ಜಿಲ್ಲೆ ಭೇದ ಭಾವವೇ ಇಲ್ಲ. ನೀವು ಕರ್ನಾಟಕದ ಯಾವುದೇ ಜಿಲ್ಲೆದವರು ಆದರೂ ಕೂಡ ನಡೆಯುತ್ತದೆ. ಒಟ್ಟಲ್ಲಿ Gruhalakshmi Yojane 17ನೇ ಕಂತಿನ ಹಣ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆದ ಕಾರಣ ಎನಿ ಟೈಮ್ ಈಗ ಇಮಿಡಿಯೇಟ್ ಆಗಿ ಈಗೂ ಕೂಡ ಬರ್ಬೋದು, ಅಥವಾ ಮಧ್ಯಾಹ್ನ ಕೂಡ ಬರ್ಬೋದು, ಅಥವಾ ಸಾಯಂಕಾಲ ಕೂಡ ಬರ್ಬೋದು, ಅಥವಾ ನಾಳೆ ಕೂಡ ಬರ್ಬೋದು, ಅಥವಾ ನಾಡಿದ್ದು ಕೂಡ ಬರ್ಬೋದು. ಒಟ್ಟಲ್ಲಿ ಹೇಳಬೇಕಂದ್ರೆ ಇದೇ ಮಾರ್ಚ್ 20ನೇ ತಾರೀಕು ಒಳಗಡೆ 100ಕ್ಕೆ 100% ಯಾರಿಗೆಲ್ಲ ಇನ್ನೂ Gruhalakshmi Yojane 17ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರಿಗೆ 100ಕ್ಕೆ 100% ಇದೇ ಮಾರ್ಚ್ 20ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ Gruhalakshmi Yojane 17ನೇ ಕಂತಿನ ಹಣ ಬಂದೇ ಬರುತ್ತದೆ. ವಿತ್ ಪ್ರೂಫ್ ಸಹಿತ ನೋಡ್ಬೋದು ಸ್ನೇಹಿತರೆ ನೀವು ಇಲ್ಲಿ. ನಾನು ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿ ಮಾಹಿತಿನ ತಿಳಿಸಿದ್ದೆ. ಆ ವಿಡಿಯೋ ಕೆಳಗಡೆ ತುಂಬ ಫಲಾನುಭವಿ ಕಮೆಂಟ್ ಮಾಡಿದ್ದಾರೆ. ಏನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ಒಬ್ಬರು ವೀಕ್ಷಕರು ಕಮೆಂಟ್ ಮಾಡಿದ್ದಾರೆ, ಅವರ ಹೆಸರು ಅಶೋಕ್ ಬೆನ್ನೂರ್ ಅಂತ. ಸರ್, 17ನೇ ಕಂತು ಬಂದಿದೆ 2000, 11-3-2025 2 ಗಂಟೆಗೆ ವಿಜಯಪುರ. ಅಂದರೆ ಸ್ನೇಹಿತರೆ, ನಿನ್ನೆ 11-3-2025 ಅಲ್ವಾ, ಆದ ಕಾರಣ ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಅವ್ರಿಗೆ ವಿಜಯಪುರ ಜಿಲ್ಲೆ ಅಂತೆ ಅವ್ರಿಗೆ 17ನೇ ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ನೋಡಬಹುದು ವಿತ್ ಪ್ರೂಫ್ ಸಹಿತ ನೀವು ಸ್ಕ್ರೀನಲ್ಲಿ ಫೋಟೋ ಆ್ಯಡ್ ಆಗ್ತಾ ಹೋಗ್ತಾ ಇರ್ತೇವೆ. ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ಪದ್ಮಾ ಶಂಕಣ್ಣವರ್ ಅಂತ, 17ನೇ ಕಂತು ಯಾವಾಗ ಬರುತ್ತೆ ಸರ್ ಅಂತ ಕಮೆಂಟ್ ಮಾಡಿದ್ದಾರೆ. 17ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ ವೀಕ್ಷಕರೇ. ಎನಿ ಟೈಮ್ ನಿಮ್ಮ ಖಾತೆಗೆ Gruhalakshmi Yojane 17ನೇ ಕಂತಿನ ಹಣ ಬರಬಹುದು. ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ನೋಡಬಹುದು ನೀವು ಇಲ್ಲಿ, ಮಂಜುನಾಥ್ ಅಂತ, 16 ಬಂತು ಸರ್, 17, 18, 19 ಬಂದಿಲ್ಲ ಸರ್, ತುಮಕೂರು ಜಿಲ್ಲೆ. ವೀಕ್ಷಕರೇ, ಇಲ್ಲಿ 16ನೇ ಕಂತಿನ ಹಣ ನಿಮಗೆ ಬಂದಿದೆ. 17, 18, 19ನೇ ಕಂತಿನ ಹಣ ಒಟ್ಟಿಗೆ ಬರಲ್ಲ. ಮೊದಲಿಗೆ Gruhalakshmi Yojane 17ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಲು ಶುರುವಾಗಿದೆ. ಅಕಸ್ಮಾತಾಗಿ ನಿಮಗೆ ಇನ್ನೂ ಕೂಡ ಬಂದಿಲ್ಲ ಅಂದರೆ ಎನಿ ಟೈಮ್ ಇಂದು ಅಥವಾ ನಾಳೆ 2 ಅಥವಾ 3 ದಿನಗಳಲ್ಲಿ 100ಕ್ಕೆ 100% 17ನೇ ಕಂತಿನ ಹಣ ಮೊದಲಿಗೆ ಬರುತ್ತದೆ. 18, 19ನೇ ಕಂತಿನ ಬಗ್ಗೆ ಇನ್ನೂ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಇನ್ನೂ ಮಾಹಿತಿ ಬಂದ ತಕ್ಷಣ ನಾನು ವಿಡಿಯೋ ಮಾಡಿ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಇವರ ಹೆಸರು ಮಂಜುನಾಥ್ ಅಂತ ಇವರು ಕಮೆಂಟ್ ಮಾಡಿದ್ದಾರೆ. ಈಗ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ವಿರಾಟ್ ವಿನು ಅಂತ, ಬಳ್ಳಾರಿಗೆ ಬಂದಿಲ್ಲ ಅಂತ. ಬಳ್ಳಾರಿ ಜಿಲ್ಲೆಯವರು ಇನ್ನೂ ಬಂದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ವರಿ ಮಾಡೋಕ್ಕೆ ಹೋಗಬೇಡಿ. ನಿಮಗೂ ಕೂಡ ಇಂದು ಅಥವಾ ನಾಳೆ ಅಥವಾ ನಾಡಿದ್ದು 2ರಿಂದ 3 ದಿನಗಳ ಒಳಗಡೆ 100ಕ್ಕೆ 100% ಬಂದೇ ಬರುತ್ತೆ ವಿರಾಟ್ ವಿನು ಅವರೇ. ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ, ನೋಡ್ಬೋದು ನೀವು ಇಲ್ಲಿ, ಧನುಶ್ರೀ ಅಂತ ಕಮೆಂಟ್ ಮಾಡಿದ್ದಾರೆ. 17 installment 17 amount not received Bengaluru ಅಂತ ಕಮೆಂಟ್ ಮಾಡಿದ್ದಾರೆ. 17ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಲು ಶುರುವಾಗಿದೆ ಸಿಸ್ಟರ್. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೆ ಬರಬಹುದು. ಆದ ಕಾರಣ ಒಂದು 2ರಿಂದ 3 ದಿನಗಳ ಕಾಲ ವೇಟ್ ಮಾಡಿ, ಖಂಡಿತವಾಗಿ ನಿಮಗೂ ಕೂಡ Gruhalakshmi Yojane 17ನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಿಷ್ಟು Gruhalakshmi Yojane 17ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಅಂತ ಭಾವಿಸುತ್ತಾ, ಆದ ಕಾರಣ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.